ಎಲ್ರಿಗೂ ನಮಸ್ಕಾರ, welcome to spicy Oota. ನೋಡೋದಕ್ಕೆ ಫಿಶ್ ಕರ್ರಿ ಥರ ಕಾಣೋ ಈ ಬಾಳೆಕಾಯಿ ಮಸಾಲ ಕರ್ರಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ವೆಜ್ ಫಿಶ್ ಕರ್ರಿ ಅಂತಂದು ಸಹ ಕರೀತಾರೆ. ತುಂಬ ಸುಲಭ ಮಾಡೋದು, ಕೇವಲ ಹತ್ತು ನಿಮಿಷದಲ್ಲೆಲ್ಲ ಪ್ರಿಪೇರ್ ಮಾಡ್ಬೋದು. ಇದು ಚಪಾತಿ, ರೈಸು, ರೊಟ್ಟಿ ಯಾವುದ್ರ ಜೊತೆಗಾದರೂ ಸೂಪರಾಗಿರುತ್ತೆ. ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಈ ಕರ್ರಿ ಮಾಡೋದಕ್ಕೆ ಕೈಗೆ ಎಣ್ಣೆ ಸವರ್ಕೊಳ್ಳಿ, ಇಲ್ಲಾಂದರೆ ಕೈ ಕಪ್ಪಗಾಗುತ್ತೆ. ಬಾಳೆಕಾಯಿ ಉಪ್ಪು ನೀರಲ್ಲಿ ಹಾಕಿಡೋದ್ರಿಂದ ಅದು ಕಪ್ಪಗಾಗೋದಿಲ್ಲ ಬಾಳೆಕಾಯಿ. ಈ ರೀತಿ ಕಟ್ ಮಾಡ್ಕೋಬೇಕು ಕ್ರಾಸಾಗೆ. ಈ ರೀತಿ ಕಟ್ ಮಾಡಿಕೊಂಡ್ರೆ ಸೇಮ್ ಫಿಶ್ ಪೀಸ್ ಥರನೇ ಇರುತ್ತೆ. ಚಾಕುಯಿಂದ ಈ ರೀತಿ ಶೇಪ್ ಮಾಡಿಕೊಂಡು ಇದಕ್ಕೆ ಹೋಲ್ ಮಾಡ್ಕೋಬೇಕು. ಸ್ವಲ್ಪ ಫಿಶ್ಗೆ ಹೋಲ್ ಇರುತ್ತಲ್ವ, ಆ ರೀತಿ. ಇದು ಹೋಲ್ ಮಾಡೋಬೇಕಾದ್ರೆ ತುಂಬ ಜಾಗ್ರತೆ ಮಾಡ್ಕೋಬೇಕು, ಇಲ್ಲಾಂದರೆ ಇದೆಲ್ಲ ಕಟ್ಟಾಗೋಗುತ್ತೆ. ಈ ರೀತಿ ಮಾಡಿಕೊಂಡು ಇದನ್ನು ಉಪ್ಪು ನೀರಲ್ಲಿ ಹಾಕಿಡಿ. ಮತ್ತೆ ಒಂದು ಮಿಕ್ಸಿ ಜಾರಲ್ಲಿ ಹತ್ತು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಎರಡು ಟೊಮೆಟೊ ಹಾಕಿ ಈ ರೀತಿ ಪ್ಯೂರಿ ಮಾಡಿ ಇಟ್ಕೊಳ್ಳಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಚಕ್ಕೆ, ಲವಂಗ, ಜೀರಿಗೆ, ಎರಡು ಪಲಾವ್ ಎಲೆ ಹಾಕಿ, ಒಂದು ಈರುಳ್ಳಿ ಹಾಕಿ ಬಣ್ಣ ಬದಲಾಗೋವರೆಗೂ ಈ ರೀತಿ ಫ್ರೈ ಮಾಡಿ. ಆನಂತರ ಈ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವಂತಹ ಟೊಮೆಟೊ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಮುಚ್ಚಿ ಬೇಯಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇದನ್ನ ಸೀಸಬಾರ್ದು. ಆಯಿಲ್ ಸಪ್ರೇಟ್ ಆಗೋವರೆಗೂ ಫ್ರೈ ಮಾಡಿ. ಈ ರೀತಿ ಆಯಿಲ್ ಸಪ್ರೇಟ್ ಆದಮೇಲೆ ಅರ್ಧ ಸ್ಪೂನು ಅರಿಶಿಣ ಪುಡಿ, ಎರಡು ಸ್ಪೂನು ಖಾರದ ಪುಡಿ, ಎರಡು ಸ್ಪೂನು ಕೊತ್ತಂಬರಿ ಪೌಡರ್ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ. ಈ ಪೌಡರ್ ಎಲ್ಲ ಸೀದೋಗೋದಿಲ್ಲ, ಮಸಾಲ ಎಲ್ಲ. ತರ್ಟಿ ಸೆಕೆಂಡ್ ಲೋ ಫ್ಲೇಮಲ್ಲಿ ಫ್ರೈ ಮಾಡಿ. ಆನಂತರ ಒಂದೂವರೆ ಗ್ಲಾಸ್ ನೀರು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿ. ಈ ರೀತಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಬಾಳೆಕಾಯಿ ಪೀಸ್ಗಳನ್ನು ಹಾಕಿ. ನಿಮಗೆ ಸಾಧ್ಯವಾದರೆ ಬಾಳೆಕಾಯಿನ ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿ ಹಾಕಿ ನೋಡಿ, ತುಂಬಾ ರುಚಿಯಾಗಿರುತ್ತೆ ಕರ್ರಿ. ಸ್ವಲ್ಪ ಒಂದು ಆರು ಹಸಿಮೆಣ್ಸಿನ್ಕಾಯಿ ಸಹ ಹಾಕಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಐದು ನಿಮಿಷ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಐದು ನಿಮಿಷ ಹಾಗೆ ಬಿಡ್ದಂಗೆ ಮಧ್ಯೆ ಮಧ್ಯದಲ್ಲಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಕೆಳಗಡೆ ಭಾಗ ಸೀದೋಗುತ್ತೆ. ಟೋಟಲ್ ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ ನಾನು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ. ಗ್ರೇವಿ ಕೂಡ ಪರ್ಫೆಕ್ಟಾಗಿದೆ ನೋಡಿ. ಇದು ತಣ್ಣಗಾದ್ಮೇಲೆ ಈ ರೀತಿ ಗಟ್ಟಿ ಆಗುತ್ತೆ. ನೀರನ್ನು ನೋಡಿಕೊಂಡು ಹಾಕಿ. ಇದು ಚಪಾತಿ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ ನಾನು. ಇದನ್ನು ಯಾವುದ್ರ ಜೊತೆಗಾದರೂ ಸರ್ವ್ ಮಾಡಿ, ಸೂಪರಾಗಿರುತ್ತೆ. ರೈಸ್ ಜೊತೆಗಂತೂ ಇನ್ನೂ ಸೂಪರಾಗಿರುತ್ತೆ. Satisfaction guarantee recipe. Fish curry ತಿಂದಷ್ಟೇ ಟೇಸ್ಟಿಯಾಗಿರುತ್ತೆ. ತುಂಬಾ ಸಿಂಪ್ಲಿಫೈ ಮಾಡಿ ಈಸಿಯಾಗಿ ತೋರಿಸಿದ್ದೀನಿ. ಟ್ರೈ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.